ಶ್ರೀಮತಿ ನಿರ್ಮಲಾ ಸೀತಾರಾಮನ್ರವರು ಮಂಡಿಸಿದಂಥ ಈ ವರ್ಷದ ಆಯವ್ಯಯ ಬಜೆಟ್ ಸ್ವಾಗತಾರ್ಹವಾಗಿದ್ದೆ. ಅಭಿವೃದ್ಧಿಗೆ ಪೂರಕವಾದಂಥ ಬಜೆಟ್ ಈಗ ಮಂಡಿಸ್ತಾ ಇದ್ದಾರೆ ಅವರು. ತೆರಿಗೆ ಸಂಗ್ರಹದಲ್ಲಿ ಅನೇಕ ಕಂಪ್ಲೇಂಟ್ಗಳು ಇದ್ದಂಥದ್ದು ನಿವಾರಿಸಿ ರಾಜ್ಯಗಳಿಗೆ ಸಂಗ್ರಹದ ನಲವತ್ತೊಂದು ಪರ್ಸೆಂಟ್ದಷ್ಟು ಪಾಲನ್ನು ನೀಡುವಂಥದ್ದು ಸ್ವಾಗತಾರ್ಹವಾಗಿದೆ. ಬಡವರ ಔಷಧಿಗಳು, ಡಯಾಬಿಟಿಸ್ ಇರಲಿ, ಕ್ಯಾನ್ಸರ್ ಆಗಲಿ, ಇವೆಲ್ಲವುಗಳ ಕಡಿಮೆ ಬೆಲೆಗೆ ಸಿಗುವಂಥದ್ದನ್ನು ಕೂಡ ಮಾಡಿದ್ದಾರೆ. I T ಫೀಲ್ಡ್ದಲ್ಲಿ ಸೆಮಿ ಕಂಡಕ್ಟರ್ದ ಪಾತ್ರ ವಿಶ್ವದಲ್ಲಿ ದೊಡ್ಡ ಮಟ್ಟದಲ್ಲಿತ್ತು. ಅದಕ್ಕೆ ಸಮರ್ಥವಾಗಿ ಸ್ವಾವಲಂಬಿ ಆಗುವಂಥ ದೃಷ್ಟಿಯಲ್ಲಿ ಈ ದೇಶ ನಲವತ್ತು ಸಾವಿರ ಕೋಟಿ ರೂಪಾಯಿಯನ್ನು ವಿನಿಯೋಗ ಮಾಡಿಕೊಂಡು ಮುಂದುವರಿಯಲಿದೆ ಅನ್ನುವಂಥದ್ದು ಹೇಳ್ತಾ ಇದ್ದೇನೆ. ಮೂರು ವಿಶೇಷವಾದಂಥದ್ದು, ಈ ಅಭಿವೃದ್ಧಿ ದೃಷ್ಟಿ ಇಟ್ಕೊಂಡು ಕರ್ತವ್ಯಕ್ಕೆ ಹೆಚ್ಚಿನ ಮನ್ನಣೆ ಕೊಟ್ಟು ಉತ್ಪಾದನೆ ಹೆಚ್ಚು ಮಾಡುವಂಥದ್ದು, ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್ ಅನ್ನುವಂಥದ್ದು, ಜನರ ಆಶೋತ್ತರಗಳನ್ನು ಈಡೇರಿಸುವಂಥ ದಿಶೆಯಲ್ಲಿ ಒಳ್ಳೆಯ ಬಜೆಟನ್ನು ಮಂಡಿಸಿದ್ದಾರೆ. ವಿಶೇಷವಾಗಿ ಮಹಿಳೆಯರಿಗೆ ಅನುಕೂಲ ಮಾಡುವಂಥ ದಿಶೆಯಲ್ಲಿ ಲಖಪತಿ ದೀದಿ ಯೋಜನೆ ಇನ್ನೂ ಮುಂದುವರಿಸುವಂಥದ್ದು, ಮಹಿಳೆಯರಿಗೆ she mart ಅನ್ನುವಂಥ ಒಂದು ಯೋಜನೆ ತಂದು ಅವರಿಗೆ ದಿನಸಿ ಅಂಗಡಿ, ಕಿರಾಣಿ ಅಂಗಡಿ ಪ್ರಾರಂಭ ಮಾಡುವಂಥ ದಿಶೆಯಲ್ಲಿ ಸಹಾಯಧನ ಕೊಡುವಂಥ ಒಂದು ಯೋಜನೆ ಗೌರ್ಮೆಂಟ್ ಸರ್ಕಾರ ಹಾಕ್ಕೊಂಡಿದೆ. ಒಟ್ಟಾರೆ ಈ ಬಜೆಟು ಸ್ವಾಗತಾರ್ಹವಾಗಿದೆ. ಅಭಿವೃದ್ಧಿ ಪರವಾದಂಥ ಚಿಂತನೆ ಇಟ್ಕೊಂಡು ನಿರ್ಮಲಾ ಸೀತಾರಾಮನ್ ಮಾಡಿದ್ದಾರೆ ಅಂತ ನಾನು ಹೇಳ್ತಾ ಇದ್ದೇನೆ.